Audio Jungle. Audio Jungle.
ಪ್ರಿಯ ಪ್ರಿಯ ಸ್ನೇಹಿತರೆ, ನಮಸ್ಕಾರ. ನಾವಿವತ್ತು ಆ, ಇತಿಹಾಸ ಪ್ರಸಿದ್ಧವಾದಂಥ ಒಂದು ಸ್ಥಳಕ್ಕೆ ಬಂದಿದ್ದೀವಿ. ಅದು ಯಾವುದಪ್ಪ ಅಂತಂದರೆ ನಮ್ಮ ಗೊರೂರು. ಈ ಗೊರೂರಿನಲ್ಲಿ ಎ ಎನ್ ಪ್ರಥಮ ದರ್ಜೆ ಕಾಲೇಜು ಸ್ಥಾಪನೆ ಸ್ಥಾಪನೆ ಆಗಿದೆ. ಇದು ಎಷ್ಟು ಸ್ಥಾಪನೆ ಸ್ಥಾಪನೆ ಆಯಿತು ಅಂತಂದರೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥದ್ದು. ಇಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ತಮ್ಮ ಜ್ಞಾನವನ್ನು ಪಡ್ಕೊಂಡಿದ್ದಾರೆ. ಅದೇ ರೀತಿಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಚೀವ್ಮೆಂಟನ್ನು ಮಾಡಿದ್ದಾರೆ. ಬೆಸ್ಟ್ ಎಕ್ಸಾಂಪಲ್ ಆಗಿ ನಮ್ಮ ಗಿರೀಶ್ ಅವರಿದ್ದಾರೆ. ಸೊ ಹಾಗಾಗಿ ಇಂತಹ ಒಂದು ಪ್ರಸಿದ್ಧವಾದಂತಹ ಒಂದು ಸ್ಥಳ ನಮ್ಮ ಗೊರೂರು. ಈ ಗೊರೂರಲ್ಲಿ ಆ, ಒಂದು ಡಿಗ್ರಿ ಕಾಲೇಜ್ ಇರ್ತಕ್ಕಂಥದ್ದು ನಮಗೆಲ್ಲರೂ ಕೂಡ ಒಂದು ಸಂತೋಷದ ಸಂತೋಷವಾದಂತಹ ಒಂದು ವಿಷಯ, ಜೊತೆಗೆ ಒಂದು ಹೆಮ್ಮೆಯಾದಂಥ ವಿಷಯ. ಸೊ ಇಲ್ಲಿ ಆ, ಏನೇನು ಫೆಸಿಲಿಟೀಸ್ ಇದೆಯಪ್ಪ ಅಂತಂದರೆ ಉತ್ತಮವಾದಂತಹ ವಾತಾವರಣ ಇದೆ. ಫಸ್ಟ್ ಆಫ್ ಆಲ್ ಹೇಳಬೇಕು ಅಂದರೆ ಉತ್ತಮವಾದ ವಾತಾವರಣ ಇದೆ. ಜೊತೆಗೆ ಇದೇ ಮೇನ್ ರಸ್ತೆಯ ಭಾಗದಲ್ಲಿ ಇರೋದ್ರಿಂದ ಇಲ್ಲೇ ಬಸ್ ಸ್ಟಾಪ್ಗಳು ಕೂಡ ಕೊಡುತ್ತೆ. ಸೊ ಹಾಗಾಗಿ ನಿಮ್ಮ ಮಕ್ಕಳನ್ನ ಈ ಒಂದು ಕಾಲೇಜ್ಗೆ ಸೇರಿಸಿದ್ರೆ ಒಂದು ಉತ್ತಮವಾದಂತಹ ಜ್ಞಾನದ ಜೊತೆಗೆ ವಿದ್ಯಾಭ್ಯಾಸವನ್ನು ಮಾಡಬಹುದು ಅಂತ ಹೇಳ್ತೀನಿ. ಸೊ ಹಾಗಾಗಿ ನೀವೆಲ್ಲರೂ ಕೂಡ ಆ, ನಮ್ಮ ಈ ಒಂದು ಎ ಎನ್ ಪ್ರಥಮ ದರ್ಜೆ ಕಾಲೇಜಿಗೆ ಆ, ತಮ್ಮ ಮಕ್ಕಳನ್ನ ನೋಂದಣಿ ಮಾಡಿಸ್ಬೇಕು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಇಸ್ವಿನ ಒಂದು ನೋಂದಣಿ ಕಾರ್ಯಕ್ರಮ ಕಾರ್ಯ ಸ್ಟಾರ್ಟ್ ಆಗಿದೆ. ಸೊ ಹಾಗಾಗಿ ನೀವು ಬಹುಬೇಗ ಬಂದು ನಮ್ಮ ಕಾಲೇಜ್ಗೆ ಎಲ್ಲರೂ ಕೂಡ ದಾಖಲಾತಿಯನ್ನು ಮಾಡ್ಕೋಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.